ಯುದ್ಧ ಎಂದರೆ ಹುಡುಗಾಟಿಕೆಯಲ್ಲ, ಯುದ್ಧದಿಂದ ಆಗುವಂತಹ ಘೋರ ಪರಿಣಾಮಗಳ ಬಗ್ಗೆಯೂ ನಾವು ಯೋಚನೆ ಮಾಡಬೇಕಾಗಿದೆ ಎಂದು ಚಿತ್ರದುರ್ಗ ಲೋಕಸಭಾ ಸಂಸದರಾದ ಗೋವಿಂದ ಎಂ ಕಾರಜೋಳರವರು ತಿಳಿಸಿದ್ದಾರೆ. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಅವರು ಮಾತನಾಡುತ್ತಾ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ನಂತರ ನಮ್ಮ ಪ್ರಧಾನಮಂತ್ರಿಗಳು ಮೂರು ವಿಭಾಗದ ಸೇನಾಧಿಕಾರಿಗಳಿಗೆ ಪರಮಾಧಿಕಾರವನ್ನ ನೀಡಿದ್ರಿಂದ ನಮ್ಮ ಸೈನಿಕರು ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ಅಡಗುತಾಣಗಳನ್ನು ಧ್ವಂಸ ಮಾಡಿ ನೂರಾರು ಉಗ್ರರಿಗೆ ನರಕದರ್ಶನ ಮಾಡುವ ಮೂಲಕ ಕಾಶ್ಮೀರದ ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಕ್ಕಂತಾಗಿದೆ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಎಂಬುದನ್ನ ಭಾರತ ಮತ್ತೆ ಜಗತ್ತಿಗೆ ಸಾರಿ ಹೇಳಿದೆ. ಆದರೆ ಕಾಂಗ್ರೆಸ್ ನಾಯಕರು ಈ ವಿಚಾರವಾಗಿ ತಮ್ಮ ತಿಳುವಳಿಕೆಗೆ ತಕ್ಕಂತೆ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ನಮಗೂ ಶಕ್ತಿ ಇದೆ ಎಂದು ಇನ್ನೊಂದು ದೇಶದ ಮೇಲೆ ಯುದ್ಧಕ್ಕೆ ಹೋಗುವುದಕ್ಕಿಂತ ಮುಂಚೆ ನಾವು ಅವರು ಮಾಡಿರುವ ತಪ್ಪುಗಳನ್ನ ಜಗತ್ತಿನ ಮುಂದೆ ತೋರಿಸಬೇಕು. ಈ ಕೆಲಸವನ್ನ ನಮ್ಮ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಅಶೋಕ್, ನಾಗೇಂದ್ರ ಕುಮಾರ್, ರವೀಶ್, ಶಿವಕುಮಾರ್, ಸಾಕೇಲ್ ಮುಂತಾದವರು ಉಪಸ್ಥಿತರಿದ್ದರು. Bureau report Anil Yadav, Pavagada.
Jawaharlal ನೆಹರೂರವರು ಎದುರಿಸಿದ್ರು, ಇಂದಿರಾ ಗಾಂಧಿಯವರು ಎದುರಿಸಬೇಕಾದಂಥ ಪರಿಸ್ಥಿತಿ ಬಂತು. ಅವರಿದ್ದಾಗ, ಇಂದಿರಾ ಗಾಂಧಿ ಅವರಿದ್ದಾಗ ಪಾಕಿಸ್ತಾನ ಬಾಂಗ್ಲಾದೇಶ ಆಯಿತು ಇಬ್ಬಾಗ. ನೆಹರು ಅವ್ರ ಕಾಲದಲ್ಲಿಯೂ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಆಡಳಿತದಲ್ಲಿ. ನಾವು ಕೇಳ್ಬೋದಲ್ಲ ಅವ್ರಿಗೆ, ಯಾಕೆ ಬಿಟ್ಟು ಕೊಟ್ರಿ ಅಂತ ಕಾಂಗ್ರೆಸ್ನವ್ರಿಗೆ ಉತ್ತರ ಹೇಳಲಿಕ್ಕೆ ಇವತ್ತಿನ ಕಾಂಗ್ರೆಸ್ ನಾಯಕರು ಯಾರೂ ಸಮರ್ಥರಿಲ್ಲ. ಅವತ್ತಿನ ಪರಿಸ್ಥಿತಿ, ಅವತ್ತಿನ ಸಮಸ್ಯೆ ಅರ್ಥ ಮಾಡಿಕೊಂಡು ಕಾಲ ಕಾಲಕ್ಕೆ ಮಾಡಿರ್ತಾರೆ. ಅದನ್ನು ನಾವು ತಪ್ಪು ಸರಿ ಅಂತ ಇವತ್ತು ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಅನಾವಶ್ಯಕ ಮತ್ತು ಅದರ ಅವಶ್ಯಕತೆಯೂ ಇಲ್ಲ. ಇವತ್ತು ನಮಗಿರ್ತಕ್ಕಂಥದ್ದು ದೇಶದ 140 ಕೋಟಿ ಜನ ಜಾತಿ, ಧರ್ಮ, ಪಕ್ಷ, ಪಂಗಡ ಮೀರಿ ಎಲ್ಲರೂ ದೇಶದ ಪರವಾಗಿ ನಾವು ನಿಲ್ಲಬೇಕಾಗಿ. ಆ ಕೆಲಸ ಇವತ್ತು ನಮ್ಮ ದೇಶದ ಜನ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷಗಳವರು ಕೂಡ ಆಡಳಿತ ನಡೆಸ್ತಕ್ಕಂಥವ್ರಿಗೆ ಬೆಂಬಲಿಸಬೇಕು. ಸೈನ್ಯದ ಜೊತೆಯಲ್ಲಿ ನಾವು ನಿಲ್ಲಬೇಕು. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸಮಸ್ಯೆ. ಅದಕ್ಕೆ ನಾವು 62ರಲ್ಲಿ ಚೈನಾ ಯುದ್ಧ ಆಯಿತು. ಎಷ್ಟು ಆರ್ಥಿಕ ಸಂಕಷ್ಟವನ್ನು ನಾವು ಎದುರಿಸಿದ್ವಿ. ಬಹುಶಃ ಇದ್ರಾಗ ಭಾಳ ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ 62ರ ಚೈನಾ ಯುದ್ಧದ ಪರಿಸ್ಥಿತಿ ಏನಾಯಿತು ಅಂದ್ರೆ, ನಮ್ಮೂರಿನಲ್ಲಿ ನಿಜಲಿಂಗಪ್ಪನವ್ರನ್ನ ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ಬಂಗಾರದಲ್ಲಿ ತೂಗಿದ್ವಿ. ನಮ್ಮ ಊರಿನಲ್ಲೇ, ಸ್ವತ್ತ ನಮ್ಮ ಊರಿನಲ್ಲೇ ಬಿಜಾಪುರದಲ್ಲೇ ಬಂಗಾರದಲ್ಲಿ ತೂಗಿ ಕಳಿಸಿದ್ರಿ. ಅದಕ್ಕಂದ್ರೆ ರಕ್ಷಣಾ ನಿಧಿ ಕೊಟ್ಟು ಇಬ್ಬರನ್ನು ಬಂಗಾರದಲ್ಲಿ ತೂಗಿ ಕಳಿಸಿರ್ಬೇಕಾದ್ರೆ ಲೆಕ್ಕ ಹಾಕಿ ಏನಾಗಿರ್ಬೋದು. ಉಗ್ರಗಾಮಿಗಳ ವಿಚಾರದಲ್ಲಿ ಅನೇಕ ಕಾಂಗ್ರೆಸ್ ನಾಯಕರು ತಮ್ಮ ತಿಳುವಳಿಕೆಗೆ ತಕ್ಕಂತೆ ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾರೆ. ಅವ್ರಿಗೆ ನನಗನ್ನಿಸ್ತದ ಕನಿಷ್ಠ ಜ್ಞಾನನೂ ಇಲ್ಲೇನೋ ಅಂತೇಳಿ. ಯುದ್ಧ ಅಂದ್ರೆ ಹುಡುಗಾಟಿಕೆ ಅಲ್ಲ. ಯುದ್ಧದಿಂದ ಆಗ್ತಕ್ಕಂಥ ಘೋರ ಪರಿಣಾಮಗಳ ಬಗ್ಗೆನೂ ನಾವು ನೋಡ್ಬೇಕಾಗ್ತದೆ. ನಮಗೆ ಶಕ್ತಿ ಅದಂತ ಹೇಳಿ ಇನ್ನೊಂದು ದೇಶದ ಮೇಲೆ ಹೋಗೋದಕ್ಕಿಂತಲೂ ಮುಂಚೆ ನಾವೇನು ಮಾಡ್ಬೇಕಾಗ್ಯದ, ಜಗತ್ತಿನ ಮುಂದೆ ಅವ್ರು ಮಾಡಿರ್ತಕ್ಕಂಥ ತಪ್ಪನ್ನು ಎತ್ತಿ ತೋರಿಸಿ ಅವನ್ನ ಕೆಲಸ ಭಾಳ ಮುತ್ಸದ್ದಿತನದಿಂದ ಮಾಡ್ಬೇಕಂತ. ಆ ಕೆಲಸವನ್ನು ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಮಿಲಿಟ್ರಿ ಅಧಿಕಾರಿಗಳು ಮೂರೂ ವಿಂಗದವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆ ಯುದ್ಧ ಮಾಡಲಿಕ್ಕೆ ಧೈರ್ಯ, ಮನೋಬಲ, ದೂರದರ್ಶಿತ್ವದ ಅವಶ್ಯಕತೆ ಇದೆ. ದೂರದರ್ಶಿತ್ವದ ಅವಶ್ಯಕತೆ ಯಾಕದ ಅಂತ ಹೇಳ್ತೀನಂದ್ರೆ, ಯುದ್ಧ ಮಾಡೋದ್ರಿಂದ ಆಗ್ತಕ್ಕಂಥ ಘೋರ ಪರಿಣಾಮಗಳ ಬಗ್ಗೆ ನಾವು ಆಲೋಚನೆ ಮಾಡೋದೇ ದೂರದರ್ಶಿತ್ವ. ಎರಡನೇದಾಗಿ, ಯುದ್ಧ ನಿಲ್ಲಿಸ್ಬೇಕಾದ್ರೆ ಧೀಮಂತಿಕೆ ಮತ್ತು ಮುತ್ಸದ್ದಿತನ ಬೇಕಾಗ್ತದೆ. ಧೀಮಂತಿಕೆ ಮತ್ತು ಮುತ್ಸದ್ದಿತನದಿಂದ ಮೆರೆದಿರ್ತಕ್ಕಂಥವ್ರು ನಮ್ಮ ಪ್ರಧಾನಿ ಮತ್ತು ನಮ್ಮ ಮೂರು ವಿಂಗದ ಸೇನಾಧಿಕಾರಿ, ಸೇನೆಯವರು ಮಾಡಿರ್ತಕ್ಕಂಥದ್ದು ಮುತ್ಸದ್ದಿತನದ ಕೆಲಸವನ್ನು ಮಾಡಿದ್ದಾರೆ. ನಾನು ಕಾಂಗ್ರೆಸ್ ನಾಯಕರಿಗೆ ಕೆಲವರು ಕೇಳಲಿಕ್ಕೆ ಬಯಸ್ತೇನೆ. ನಾನೇನು ಹೇಳ್ತೇನೆ, ಅವಿವೇಕಿ ಥರ ಕೆಲವು ಕಾಂಗ್ರೆಸ್ಸಿನ ಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಜವಾಬ್ದಾರಿ ಇಲ್ಲದೆ ಅದು ಮಾತಾಡಬಾರ್ದು. ನಾನು ಹಂಗಾದ್ರೆ ಕೇಳ್ತೇನೆ, ಕಾಂಗ್ರೆಸ್ ಆಡಳಿತದಲ್ಲಿ 93,000 ಪಾಕಿಸ್ತಾನದ ಯೋಧರನ್ನ ಒತ್ತೆ ಆಳಾಗಿಟ್ಕೊಂಡಿದ್ರು ಭಾರತ ದೇಶದಲ್ಲಿ. 93,000. ಈಗಿನ ಗತ್ಲೆ ಒಬ್ಬರು ಇಬ್ಬರು ಅಲ್ಲ, 93,000 ಒತ್ತೆ ಆಳುಗಳನ್ನ ಇಟ್ಕೊಂಡಿದ್ರು. ನಮ್ಮ ಸೈನಿಕರು ಹಿಡಿದು ತೊಗೊಂಡು ಬಂದಿದ್ರು ಅವ್ರು. ಹಾಗಾದ್ರೆ 93,000 ಯಾಕೆ ಬಿಟ್ಟು ಕೊಟ್ರಿ?
ಯಾಕೆ ಬಿಟ್ಟು ಕೊಟ್ರಿ? ಅದಕ್ಕೆ ಉತ್ತರ ಅದ ನಿಮ್ಮ ಹತ್ರ? ನೀವು ಹೇಳಲಿಕ್ಕೆ ಸಾಧ್ಯನಾ? ಅಷ್ಟೇ ಅಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ್ ನೀವು ಬಿಟ್ಟುಕೊಟ್ರಿ, ಯಾಕೆ ಬಿಟ್ಟುಕೊಟ್ರಿ? ಅದಕ್ಕೆ ನಾನು ಇಷ್ಟೇ ಈ ಸಂದರ್ಭದಲ್ಲಿ ಅದನ್ನು ರಾಜಕೀಕರಣಗೊಳಿಸೋದಕ್ಕಿಂತಲೂ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಇರಬೇಕು ಅಂತಕ್ಕಂಥದ್ದು ಅವಶ್ಯಕತೆ. ಏಪ್ರಿಲ್ 22ನೇ ತಾರೀಕಿಗೆ ಕಾಶ್ಮೀರದ ಪುಲ್ಗಾಮ್ದಲ್ಲೇನು ಭಯೋತ್ಪಾದಕರು, ಪಾಕಿಸ್ತಾನಿ ಭಯೋತ್ಪಾದಕರು 26 ಜನರನ್ನು ಕೊಂದರು. ಅದರ ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸ ನಮ್ಮ ಭಾರತದ ಸೇನೆ ಮಾಡಿದೆ. ಯೋಧರು ಯುದ್ಧ ಮಾಡಿ ಅವರು ಒಳಗಡೆ ಹೋಗಿ, ಪಾಕಿಸ್ತಾನ ಒಳಗಡೆ ಹೋಗಿ ಉಗ್ರರ 9 ನೆಲೆಗಳನ್ನು ನಾಶ ಮಾಡಿ ಬಂದಿದ್ದಾರೆ. 140ಕ್ಕಿಂತಲೂ ಹೆಚ್ಚು ಜನ ಉಗ್ರಗಾಮಿಗಳನ್ನ ಕೊಂದಿದ್ದಾರೆ. ಅಷ್ಟೇ ಅಲ್ಲದೆ 11 ವಾಯು ಸೇನೆಯ ಏನು ಏರ್ಪೋರ್ಟ್ಗಳನ್ನ ನಾಶ ಮಾಡಿದರು. ವಾಯುಸೇನೆ, ವಾಯು 11 ನಾಶ ಮಾಡಿದ್ದಾರೆ. ಇದು ಸಣ್ಣ ಕೆಲಸ ಅಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ನಮ್ಮ ಸೈನ್ಯದವ್ರು ಮಾಡಿದಾರ ಮತ್ತು ಸೈನ್ಯಕ್ಕೆ ಮುಕ್ತವಾದಂಥ ಅಧಿಕಾರವನ್ನು ಕೊಟ್ಟರು. ಸಂಪೂರ್ಣ ಅಧಿಕಾರ ಕೊಟ್ಟಂಥವ್ರು ನರೇಂದ್ರ ಮೋದಿಯವರು. ಹಿಂದೆ ಸ್ವಾತಂತ್ರ್ಯ ಬಂದ ಮೇಲೆ ಯಾವ ಸರ್ಕಾರವೂ ಕೂಡ 60 ವರ್ಷ ಕಾಂಗ್ರೆಸ್ನವರು ಆಳಿದವರು ಸೇನೆಗೆ ಅವಕಾಶ ಕೊಟ್ಟಿರಲಿಲ್ಲ, ಇವರೇ ಕಂಟ್ರೋಲ್ ಮಾಡ್ತಿದ್ರು. ಇಲ್ಲ, ಪ್ರಧಾನಮಂತ್ರಿಗಳು 3 ವಿಂಗದವ್ರನ್ನ ಕರೆದು ನೀವು ಏನು ನಿರ್ಣಯ ಮಾಡ್ತೀರಿ ಅದಕ್ಕೆ ನಾನು ಬದ್ಧಿದ್ದೀನಿ, ದೇಶ ಬದ್ಧದ, ಹೋಗ್ರಿ ಮುಂದೆ.